ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅನ್ಕೋತೀನಿ. ಬಿಗಿನರ್ಸ್ಗಾಗಿ ಈ ಥರ ಹೇಳಬೇಕು ಅಂತ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಕೆಲವರು ನನ್ನ ಸಬ್ಸ್ಕ್ರೈಬರ್ಸ್ ಕಾಲ್ ಮಾಡಿ ಕೇಳ್ಕೊಂಡಿದ್ದಾರೆ, ಸ್ಟೆಪ್ ಬೈ ಸ್ಟೆಪ್ ಮೊದಲಿನಿಂದ ಹೇಳಿಕೊಡಿ ಅಂತ. ನೋಡಿ, ಈ ರಿಂಗಿ ಎಂಟೂವರೆ ಇಂಚಿ ರಿಂಗಿ ಇದೆ. ಇದು ಸಣ್ಣ ರಿಂಗಿ ತೊಗೊಂಡಿದ್ದೀನಿ, ನಿಮಗೆ ಮೂವ್ ಮಾಡೋಕ್ಕೆ ಈಸಿ ಆಗುತ್ತೆ. ಫಸ್ಟ್ ಈಗ ತಾನೇ ಕಲಿತಾ ಇರೋರು ಎಂಟೂವರೆ ರಿಂಗಿ ಇಂಚಿ ರಿಂಗಿನ ಯೂಸ್ ಮಾಡಿ, ನಿಮಗೆ ಮೂವ್ ಮಾಡೋಕ್ಕಾಗಲಿ ಎಲ್ಲ ಈಸಿ ಆಗುತ್ತೆ. ಬಟ್ಟೆ ಕೂಡ ಜಾಸ್ತಿ ತೊಗೋಬೇಡಿ, ಈ ಥರ ಚಿಕ್ಕ ಚಿಕ್ಕ ಪೀಸ್ಗಳನ್ನು ಮಾಡಿ ತೊಗೋರಿ. ಬಟ್ಟೆ ಕೂಡ ನಿಮಗೆ
ಕೆಳಗಡೆ ಕ್ಯಾನ್ವಾಸ್ ಹಾಕಿ ಸ್ಟಿಚ್ ಮಾಡಿದ್ದೇನೆ.
ಬಟ್ಟೆ ಕೂಡ ಮೂವ್ ಮಾಡುವಾಗ ಈಸಿ ಆಗುತ್ತೆ. ಈ ಥರ ಸ್ಟೆಪ್ ಬೈ ಸ್ಟೆಪ್ ಕ್ಲಾಸ್ ತೊಗೋತೀನಿ. ಡೈಲಿ ಒಂದೊಂದು ಪೀಸ್ನ ಒಂದೊಂದು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೀನಿ ನಿಮಗೋಸ್ಕರ. ಈ ಥರ ಎಲ್ಲ ಡಿಸೈನ್ ರೆಡಿ ಮಾಡ್ಕೊಂಡಿದ್ದೀನಿ. ಇದು ಫೋರ್ತ್ ಕ್ಲಾಸದ್ದು ನೋಡ್ರಿ. ಈ ಥರ ಹಾಕ್ತಾ ಹಾಕ್ತಾ ಹೋಗಿ ತುಂಬ ಈಸಿಯಾಗಿ ನಿಮಗೆ ಅರ್ಥ ಆಗೋ ಥರ ಸ್ಕೆಚ್ ಹಾಕಿದ್ದೀನಿ ನೋಡಿ. ಕ್ಲಾಸ್ ನಂಬರ್ ಆರು ಈ ಥರ ಡಿಸೈನ್ನ ಹಾಕ್ಕೊಂಡಿದ್ದೀನಿ. ಆಮೇಲೆ ಇದು ಲಿಫ್ ಡಿಸೈನ್, ಕ್ಲಾಸ್ ನಂಬರ್ ಏಳು. ಇದು ನೋಡಿ ಫ್ಲವರ್ ಡಿಸೈನ್, ಕ್ಲಾಸ್ ನಂಬರ್ ಎಂಟನೇ ಕ್ಲಾಸ್ ಇದು. ಈ ಥರ ಯಾರ್ಯಾರು ವಿಡಿಯೋ ನೋಡಿ ಕಲಿತಾ ಇದ್ದೀರಾ ಅವರು ನನಗೆ ಈ ಥರ ಹಾಕಿ ವಾಟ್ಸಪ್ ಮಾಡಿ, ನನಗೂ ನೋಡಿ ತುಂಬ ಖುಷಿಯಾಗತ್ತೆ. ಇದಕ್ಕಿಂತ ಜಾಸ್ತಿ ಇನ್ನೂ ಡಿಸೈನ್ಸ್ ಹಾಕಿ ನಿಮಗೆ ಹೇಳ್ಕೊಡ್ತೀನಿ. ಇಲ್ಲಿರೋ ಇಷ್ಟು ಡಿಸೈನ್ಸ್ನ ನೀವು ಹಾಕೋದನ್ನು ಕಲಿತ್ರೆ ಬ್ಲೌಸ್ ಡಿಸೈನ್ಸ್ ಹಾಕೋಕ್ಕೆ ನಿಮಗೆ ಒಂದು ಐಡಿಯಾ ಬರುತ್ತೆ. ನೋಡಿ, ದಾರ ನೋಡಿ, ಬ್ಲೌಸ್ ಸ್ಟಿಚ್ ಮಾಡ್ತೀವಲ್ಲ ಅದೇ ಥ್ರೆಡ್ ಇದು. ಇದನ್ನು ಇದು ಮೊದಲ ಬಾರಿ ವರ್ಕ್ ಹಾಕುವಾಗ ಇದೇ ಥರ ಥ್ರೆಡ್ ಯೂಸ್ ಮಾಡಿ, ಅದು ನಿಮಗೆ ವರ್ಕ್ ಮಾಡೋದಕ್ಕೆ ತೊಂದರೆ ಕೊಡಲ್ಲ. ಈಗ ನೋಡಿ, ಈ ಥರ ಪೆನ್ಸ್ನ ಆನ್ಲೈನ್ನಲ್ಲಿ ತರಿಸಿದ್ದೇನೆ.
ಡಿಸೈನ್ಸ್ ಹಾಕೋದಕ್ಕೆ ಯೂಸ್ ಮಾಡ್ತೀನಿ. ಫಸ್ಟ್ ಪೀಸ್ ಏನಿದೆ ಅದನ್ನು ಮುಂದಿನ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ್, ತಪ್ಪದೆ ವೀಕ್ಷಿಸಿ. ನೋಡಿ, ವೈಟ್ ದಾರನ ನಾನು ಬಾಬಿನ್ಗೆ ಯೂಸ್ ಮಾಡ್ತೀನಿ. ಈ ಥರ ಬಾಬಿನ್ ಇನ್ಸರ್ಟ್ ಮಾಡ್ತೀನಿ. ಕೆಲವೊಬ್ಬರಿಗೆ ಈಗ ತಾನೇ ಮಷಿನ್ ಹೊಸ ತಂದಿರ್ತಾರಲ್ಲ, ಅವ್ರಿಗೆ ಬಾಬಿನ್ ಇನ್ಸರ್ಟ್ ಮಾಡೋದೇ ಗೊತ್ತಿರಲ್ಲ, ಅದಕ್ಕೆ ತೋರಿಸ್ತಿದ್ದೇನೆ ನೋಡಿ ಫ್ರೆಂಡ್ಸ್. ಈ ಥರ ದಾರಾನ ತಗೊಂಡು ಇದು ಸ್ಕ್ರೂ ಇದೆಲ್ಲ ಇದನ್ನ ಟೈಟು ಆಮೇಲೆ ಲೂಸು ಮಾಡ್ಕೋಬೇಕು. ಸರಿ ಹಿಂಗೆ ದಾರ ಬರೋವರೆಗೂ ಟೈಟು ಲೂಸು ಮಾಡ್ಕೋಬೇಕು. ನೋಡಿ, ಮೇಲಿರೋ ದಾರನ ಇನ್ಸರ್ಟ್ ಮಾಡೋದು ಹೇಗೆ ಅಂತ. ಈ ಥರ ಹಾಕಿ ತಗೊಂಡು ಸೂಜಿಗೆ ಹಾಕೋದು. Thank you for watching. Bye.